ನಮಸ್ಕಾರ ಎಲ್ಲರಿಗೂ. ನಾನು ಯಾರಂತೇಳಿ ಗೊತ್ತುಂಟಲ್ಲ, ನನ್ನ ಮಗ ಇದ್ದಾನ ನೋಡಿ ಇಲ್ಲಿ ಕ್ಯಾಮರಾಮನ್ Chinthu sullia, ಅವನಮ್ಮ Chinthu sullia ನಮ್ಮ. ಇದು ಇವತ್ತಿನ ವಿಷಯ ಅಂತ ಗೊತ್ತುಂಟು, ಎಂತ ಒಂದು ಹಾರ್ನ್ ಮಾಡ್ತಾರೆ, ಬಾಯ್ ಬಾಯ್, ಅವ್ರಿಗೆ ಬೇಜಾರಾಗ್ಬಾರ್ದಲ್ಲ ಹಾಗೆ. ಇವತ್ತಿನ ವಿಷಯ ಅಂತ ಗೊತ್ತುಂಟ, ನಾನು ಈ ಕೆಲವು ಯೂಟ್ಯೂಬನ್ನೆಲ್ಲ ಇವತ್ತು ಸಂಡೇ ಮಾರೆ, ಇದು ಭಯಂಕರ ಗಾಡಿಗಳು ಅಂತ ನಮಗೆ ಒಳಗೆಲ್ಲ ನಿಂತ್ರೆ ಉಂಟಲ್ಲ ಕತ್ತಲೆ ಕಾಣ್ತದೆ, ಮುಖ ಎಲ್ಲ ಚಂದ ಬರ್ಬೇಕಲ್ಲ, ಸ್ವಲ್ಪ ಗ್ಲೋ ಕಾಣ್ಬೇಕಲ್ಲ, ಚಂದ ಬರುದು. ಅದಕ್ಕೆ ಇಲ್ಲಿ ಬಂದು ಈ ಕಾರ್ನರ್ ಅಲ್ಲಿ ಬಂದು ನಿಂತುಕೊಳ್ಳೋದು, ಇಲ್ಲಿ ಫುಲ್ ಗಾಡಿಗಳ ಸೌಂಡು ಅಂತ ಹೇಳಿದಾಗ ಇವತ್ತಿನ ವಿಷಯ ಅಂತ ಗೊತ್ತುಂಟ, ನಾನು ಯೂಟ್ಯೂಬ್ ಅಲ್ಲಿ ಕೆಲವು ವಿಡಿಯೋಗಳನ್ನೆಲ್ಲ ನೋಡ್ತೇನೆ. ಅಂದ್ರೆ ಜ್ಯೋತಿಷ್ಯರು ಈ ಮನೆಯಲ್ಲಿದ್ದ ಕೆಲವು ವಸ್ತುಗಳನ್ನು ಇಂತಲ್ಲಿಟ್ರೆ ಈ ವಸ್ತು ಇಂತಲ್ಲಿಟ್ರೆ ಲಾಭ, ಈ ವಸ್ತು ಇಂತಲ್ಲಿಟ್ರೆ ನಷ್ಟ, ಇಂಥ ವಸ್ತುಗಳು ಈ ಕಡೆ ಇರಬಾರ್ದು, ಆ ತರ ಎಲ್ಲ ವಿಡಿಯೋಗಳನ್ನು ನಾನು ನೋಡ್ತೇನೆ. ಅದೇ ತರ ನಾನು ಇವತ್ತು ನಮ್ಮ ಮನೆಯಲ್ಲಿ ಈ ವಸ್ತು ಇಂತಲ್ಲಿಟ್ರೆ ಲಾಭನ ನಷ್ಟನ, ಇಂಥ ವಸ್ತುಗಳು ಇಲ್ಲಿ ಇರಬಾರ್ದ ಇರ್ಬೇಕಂತ ಹೇಳುವಂತ ವಿಡಿಯೋವನ್ನು ನಾನು ಇವತ್ತು ಮಾಡಿ ತೋರಿಸುವ ಅಂತ ಹೇಳಿಕೊಂಡು ಅಲ್ಲ ಚಿಂತು? ಹಾಗೆ ಈಗ ಸ್ಟಾರ್ಟ್ ಮಾಡುವಲ್ಲ. ಎಂತ ಗೊತ್ತುಂಟ, ನಾನು ಮೊನ್ನೆ ನೋಡಿ ಹೋಮ್ ಟೂರ್ ವಿಡಿಯೋದಲ್ಲಿ ಹೇಳಿದೆ ನೋಡಿ, ಈ ಕಾರ್ನರ್ ನನ್ನ ಮಗಳಿಗೆ ಭಾರಿ ಇಷ್ಟ ಅಂತ ಹೇಳಿ. ನೋಡಿ ಇಲ್ಲಿ ಮಲಗಿಕೊಂಡಿದ್ದಾರೆ, ಇಲ್ಲಿ ತೋರಿಸು ಮಕ್ಕಳೇ, ನಿನ್ನ ಮೂತಿಯನ್ನು ಒಂದು ಸಲ ತೋರಿಸಿ ಇಲ್ಲಿ. ಎಂತ ಗೊತ್ತುಂಟ, ಈ ತರದ ಒಂದು ಜೋರಿನ ನಾಯಿಗಳನ್ನು ಮನೆಯಲ್ಲಿ ಸಾಕುದ್ರಿಂದ ಎಂತ ಲಾಭ ಅಂತ ಹೇಳಿದ್ರೆ, ನನ್ನ ಮುಖ ತೋರಿಸು, ಇನ್ನು ಅದರದ್ದು
ನೀನು ಕೂಡ ಜೋರಿದ್ದಿ, ಅಮ್ಮಂದ ಕೂಡ ಏನು ಲಾಭ ಅಂತ ಹೇಳಿದ್ರೆ ಮತ್ತೆ ನಾನು ಹೇಳ್ತೇನೆ.
ಈ ತರ ನಾಯಿಗಳನ್ನು ಮನೆಯಲ್ಲಿ ಸಾಕುದ್ರಿಂದ ಏನು ಲಾಭ ಅಂತ ಹೇಳಿದ್ರೆ, ಜೋರಿದ್ದ ನಾಯಿಗಳನ್ನು ಮನೆಯಲ್ಲಿ ಸಾಕುದ್ರಿಂದ ಯಾವ ರಿಲೇಷನ್ಗಳಾಗ್ಲಿ ಫ್ರೆಂಡ್ಸ್ಗಳು ಯಾರು ಕೂಡ ಮನೆಗೆ ಬರುದಿಲ್ಲ. ಏಕೆಂದರೆ ನಾಯಿ ಉಂಟಲ್ಲ, ಜೋರಿದ್ದ ನಾಯಿ ಉಂಟಲ್ಲ, ಕಚ್ಚುತ್ತದೆ ಅಂತ. ಯಾರಾದ್ರೂ ಬರ್ತೇನೆ ಅಂತ ಹೇಳಿದ್ರು ಕೂಡ ನಮಗೆ ಹೇಳಲಿಕ್ಕೆ ಆಗ್ತದೆ, ಓ ನಮ್ಮ ಮನೆಯಲ್ಲಿ ನಾಯಿ ಉಂಟು, ಅದು ಜೋರು ಕಚ್ಚುತ್ತದೆ, ನಾವು ಅದನ್ನು ಎಂತ ಮಾಡುದು ಅಂತ ಹೇಳಲಿಕ್ಕೆ ಆಗ್ತದೆ. ನಾಯಿ ಅಂತ ಹೇಳುವಾಗ ಎಲ್ಲರೂ ಹೆದರ್ತಾರಲ್ಲ. ಆದ ಕಾರಣ ನಮಗೆ ಚಹಾದಾಗ್ಲಿ ಊಟದ್ದಾಗ್ಲಿ ಯಾವುದೇ ಖರ್ಚಿಲ್ಲ, ಫ್ರೆಂಡ್ಸ್ಗಳಾದ್ರೂ ರಿಲೇಷನ್ಗಳಾಗ್ಲಿ ಯಾರು ಕೂಡ ಮನೆಗೆ ಬರುದಿಲ್ಲ. ಆದ ಕಾರಣ ಈ ತರದ ಒಂದು ಮನೆಯಲ್ಲಿ ನಾಯಿಗಳನ್ನು ಸಾಕಿದ್ರೆ ತುಂಬಾ ಲಾಭ ಉಂಟು. ಅದು ಒಂದಾಯ್ತಾ. ಇನ್ನು ಒಳ ಮತ್ತೆ ಉಂಟಲ್ಲ, ಈಗ ಮನೆಯಲ್ಲಿ ಈ ತರ ದೊಡ್ಡ ಕಿಟಕಿಗಳಿರುವುದರಿಂದ ಎಂತ ಲಾಭ ಗೊತ್ತುಂಟಾ, ನಮ್ಮ ಮನೆ ಮೇಲೆ ಮಾಳಿಗೆಯಲ್ಲಿ, ಆದ ಕಾರಣ ಕೆಳಗೆ ಮನೆಯಲ್ಲಿ ಏನಾದ್ರೂ ಜಗಳ ಏನಾದ್ರೂ ಆದ್ರೆ ಉಂಟಲ್ಲ, ನಮಗೆ ಹೀಗೆ ಕಿಟಕಿಯಲ್ಲಿ ನಿಂತು ಹೀಗೆ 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 ತುದಿ ಕಾಲಲ್ಲಿ ನಿಂತುಕೊಂಡು ಹೀಗೆ ನೋಡ್ಲಿಕ್ಕೆ ಆಗ್ತದೆ, ಜಗಳಕ್ಕೆ ಕಿವಿ ಕೊಡ್ಲಿಕ್ಕೆ ಆಗ್ತದೆ. ಅದೊಂದು ಲಾಭ ಈ ತರ ಇದು ಇರುವುದರಿಂದ, ಅಂದ್ರೆ ಕಿಟಕಿಯೆಲ್ಲ ಇರುವುದರಿಂದ ಅದೊಂದಾದ್ರೆ, ಮತ್ತೆ ಈ ತರ ಒಂದು ಮಿಷನ್ ಇರುವುದ್ರಿಂದ ಉಂಟಲ್ಲ, ಮನೆಯಲ್ಲಿ ಮಿಷನ್ ಇರುವುದ್ರಿಂದ ಇದು ಏನಾದ್ರೂ ಗಂಡ ಏನಾದ್ರೂ ಮೊಬೈಲ್ ಹೊತ್ಕೊಂಡು ಕೂತ್ಕೊಂಡು ಇರ್ತಾರೆ. ಆಗ ನಮಗೆ ಸಿಟ್ಟು ಬರ್ತದೆ, ಎಷ್ಟೊತ್ತೇ ಕಾಲು ಕೂತ ಮಾಡಿ ಮೊಬೈಲ್ ಹೊತ್ಕೊಂಡಿರ್ತಾರೆ ಅಂತ ಹೇಳ್ಕೊಂಡು ನಮಗೆ ಕೋಪ ಬಂದಿರ್ತದೆ. ಆಗ ನಮಗೆ ಈ ತರ ಮನೆಯಲ್ಲಿ ಒಂದು ಮಿಷನ್ ಇದ್ರೆ ಉಂಟಲ್ಲ, ಹೀಗೆ ಇವನು ಮೊಬೈಲ್ ಹೊತ್ತುಕೊಂಡು ಕೂತಿದ್ದಾನಲ್ಲ, ಇಲ್ಲಿ ಈ ಜನಕ್ಕೆ ನಾನು ಹೊತ್ತು ಹೊತ್ತು ತಿನ್ಲಿಕ್ಕೆ ಮಾಡಿ ಕೊಡಬಾರ್ದು, ಆಗ ಎಲ್ಲಿ ಕಾಲು ಕುತ್ತ ಮಾಡಿ ಮೊಬೈಲ್ ಒತ್ತುತ್ತಾನೆ ಅಂತ ಹೇಳಿಕೊಂಡು ಈ ತರ ಬಟ್ಟೆಯನ್ನು ಸುಮ್ಮನೆ ಹೀಗೆ ಸ್ಟಿಚ್ ಮಾಡಿಕೊಂಡು ಕೂತ್ಕೊಳ್ಳೋದು. ಅದಕ್ಕೆ ಈ ಮಿಷನ್ ಇದ್ರೆ ಒಂದು ಲಾಭ. ನಾನು ಸರಿ ಟೈಮು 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 ಆಗ ಇದು ಆನ್ ಮಾಡಲಿಲ್ಲ. ಹಾಗೆ ಟೈಮ್ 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 ಗಂಜಿ ಕೊಡಬಾರ್ದು ಈ ಜನಕ್ಕೆ. ಆಗ ಎಲ್ಲಿಂದ ಈ ಜನ ಮೊಬೈಲ್ ಒತ್ತುತ್ತದೆ ಅಂತ ಹೇಳ್ಕೊಂಡು ಹೀಗೆ ಸುಮ್ಮನೆ ಸ್ಟಿಚ್ ಸ್ಟಿಚ್ ಮಾಡಿದಾಗ ಮಾಡಬೇಕು. ಆಗ ಅದಕ್ಕೆ ಈ ಮಿಷನ್ ಲಾಭ ಉಂಟು ನೋಡಿ. ಆಗ ಅಲ್ಲಿ ಕಾಲು ಕುತ್ತ ಮಾಡಿ ಮೊಬೈಲ್ ಒತ್ತುದನ್ನು ಬಿಟ್ಟು ರಪ್ಪ ಎದ್ದು ಏನಾದರೂ ಒಂದು ಒಳಗೆ ಕೆಲಸಕ್ಕೆ ಹೊರಡ್ತಾರೆ. ಅದಕ್ಕೆ ಈ ಥರದ ಮಿಷನ್ಗಳೊಂದು ಮನೇಲಿ ಇದ್ರೆ ಲಾಭ. ಇದು ಎಂತ ಮಿಷನ್ ಗೊತ್ತಾ? ನಮ್ಮ ಭಾಷೆಯಲ್ಲಿ ಹೇಳಿದ್ರೆ ಜಾಕ್, ಇಂಗ್ಲಿಷಲ್ಲಿ ಹೇಳಿದ್ರೆ ಜಾಕ್ ಅಲ್ಲ ಚಿಂತು? ಅದೊಂದು ಲಾಭ ಮನೆಯಲ್ಲಿ ಮಿಷನ್ ಇದ್ರೆ. ಇದು ಇನ್ವರ್ಟರ್. ಇನ್ವರ್ಟರ್ ಅಂತ ಹೇಳಿದ ಕೂಡ ಒಳಗೆ ನೀರು ಉಂಟಾ ಹೊಳೆ ಉಂಟಾ ಅಂತೆಲ್ಲ ಕೇಳಬೇಡಿ. ಇನ್ನು ಇದು ಇನ್ವರ್ಟರ್ ಇಂದ ಎಂತ ಲಾಭ ಅಂತ ಹೇಳಿದ್ರೆ, ಕರೆಂಟ್ ಹೋಗುವ ಟುಯಿನ್ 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 ಸೌಂಡ್ ಆಗ್ತದಲ್ಲ, ನಾನು ತೆಗೆಯುವಾಗ ನನಗೆ ಭಾರಿ ಖುಷಿ ಆಯ್ತು, ಓ ಕರೆಂಟ್ ಹೋಗುವಾಗ ಹೋಗುವಾಗ ಗೊತ್ತಾಗ್ತದೆ, ಸೌಂಡ್ ಬರ್ತದೆ ಅಂತ ಹೇಳ್ಕೊಂಡು. ಆದ್ರೆ ಈಗ ನನಗೆ ಈ ಇನ್ವರ್ಟರ್ ಸೌಂಡೇ ತೆಗೆದು ಬಿಡುವ, ಸೌಂಡೇ ಬೇಡ ಅಂತ ಆಗ್ತದೆ ಮಾರ್ರೆ. ಯಾಕೆ ಗೊತ್ತುಂಟಾ? ಇದು ನಮ್ಮ ಸುಳ್ಯ, ಎಷ್ಟು ಹೊತ್ತಿಗೆ ಸೌಂಡ್ ಬಂದುಕೊಂಡೇ ಇರುದು. ಒಂದು ಸಲ ಕರೆಂಟ್ ಹೋಗುವ 5 ಸಲ ಸೌಂಡ್ ಬರ್ತದೆ ಟುಯಿ ಟುಯಿ ಅಂತ ಹೇಳ್ಕೊಂಡು. ಮತ್ತೆ ಇದು ನೋಡಿದ್ರೆ 24 ಗಂಟೆ ಸೌಂಡ್ ಬಂದುಕೊಂಡೇ ಇರುದು ಮಾರ್ರೆ. ಈಗ ನಂಗೆ ಇನ್ವರ್ಟರ್ ಬೇಡ ಅಂತ ಆಗ್ತಾ ಉಂಟು, ಅಂದ್ರೆ ಟುಯಿ ಟುಯಿ ಇದರ ಸೌಂಡಿಗೋಸ್ಕರ. ಇದು ಸುಳ್ಯ ಅಲ್ಲ, ಎಷ್ಟು ಹೊತ್ತಿಗೆ ಸೌಂಡೇ ಇದು. ಹಾಗೆ ಅದು ಇದು ಲಾಭ ಇಲ್ಲ, ಇದರಿಂದ ನಷ್ಟ ನಮಗೆ, ಲಾಭ ಏನಿಲ್ಲ ಆಯ್ತಾ. ಇದು ನಮ್ಮ ಮನೆಯಲ್ಲಿ, ನಮ್ಮ ಮನೆ ಮೇಲೆ ಮಾಳಿಗೆಯಲ್ಲಿ ಸ್ಟ್ರೈಟ್ ರೋಡ್ ಉಂಟು, ನಾವು ಹೋಗುವ ಬರುವ ರೋಡು. ಈ ಚೇರನ್ನು ರೋಡಿಗೆ ಕಾಣುವ ಹಾಗೆ ಹೀಗೆ ಇಟ್ಟುಕೊಂಡು ಕೂತ್ರೆ ಉಂಟಲ್ಲ, ಹೀಗೆ ನೋಡಿಕೊಂಡು ಹೀಗೆ ಕೂತ್ಕೊಂಡಿರ್ಬೇಕು. ಆಗ ಯಾರು ಯಾರೊಟ್ಟಿಗೆ ಹೋಗ್ತಾರೆ, ಯಾರು ಪೇಟೆಗೆ ಹೋಗ್ತಾರೆ, ಯಾರು ಎಂತ ತಗೊಂಡು ಹೋಗ್ತಾರೆ ಎಲ್ಲ ಗೊತ್ತಾಗ್ತದೆ. ಅದಕ್ಕೆ ನಾನು ಉಂಟಲ್ಲ ಒಂದೊಂದು ಸಲ ಸುಮ್ಮನೆ ಇಲ್ಲಿ ಕೂತ್ಕೊಳ್ಳೋದು, ಯಾರು ಯಾರೊಟ್ಟಿಗೆ ಬೈಕಲ್ಲಿ ಹೋಗ್ತಾರೆ, ಯಾರು ಯಾರೊಟ್ಟಿಗೆ ಹೋಗ್ತಾರೆ ಎಲ್ಲ ಗೊತ್ತಾಗ್ತದೆ. ಮತ್ತೆ ಮಾರನೇ ದಿವಸ ಹೋಗ್ಕೊಂಡು ಅವನೊಟ್ಟಿಗೆ ಅವಳು ಹೋಗ್ತಿದ್ಲು, ಅವಳು ಅವನು ಒಟ್ಟಿಗೆ ಹೋಗ್ತಿದ್ರು, ಬೈಕಲ್ಲಿ ಹೋಗ್ತಿದ್ರು, ಇವತ್ತಿಂತ ಕಡೆ ಅವರು ಹೋಗಿದ್ದಾರೆ, ಅದೆಲ್ಲ ಹೇಳಲಿಕ್ಕೆ ಆಗ್ತದಲ್ಲ. ಅದಕ್ಕೆ ಈ ತರ ಚೇರನ್ನು ನಾನು, ಅಪ್ಪ ಬಂದರು ಪೇಟೆಯಲ್ಲಿ, ಅದಕ್ಕೆ ಈ ತರ ಚೇರನ್ನು ಇಲ್ಲೇ ಫುಲ್ಲು ಡೌನ್ ಆಯ್ತು ಮಾರ್ರೆ. ಎಂತ ಗೊತ್ತಿಲ್ಲ, ನಾವೇ ಇಬ್ರು ಇದ್ರೆ ಹೇಗೆ ಬೇಕಿದ್ರು ಮಾತಾಡ್ಲಿಕ್ಕೆ ಆಗ್ತದೆ. ಇವನ ಅಪ್ಪ ಬಂದ್ರೆ ನಂಗೆ ಮಾತಾಡ್ಲಿಕ್ಕೆ ಸ್ವಲ್ಪ ಏನೋ ಒಂದು ತರ ಆಗುದು. ಅದಕ್ಕೆ ಅವರು ಪೇಟೆಗೆ ಹೋಗುವಾಗೆಲ್ಲ ನಾನು ವಿಡಿಯೋ ಮಾಡಿಕೊಳ್ಳೋದು. ಈಗ ತರಕಾರಿ ಎಲ್ಲ ತೆಕ್ಕೊಂಡು ಬಂದಾಯ್ತು. ಈಗ ಫುಲ್ಲು ಓ ಬಂದ್ರ ಬಂದ್ರ, ಹಾ ಆಯ್ತು ಬಂದ್ರು ಬಂದ್ರಂತೆ ಬಂದ್ರಂತೆ ಇದು ಹೇಳ್ತಂತೆ, ಆಯ್ತು ಬಂದ್ರು ಬಂದ್ರು ವಿಡಿಯೋ ನಿಲ್ಲಿಸು ಅಂತ ಬಂದು ಹೇಳುದು, ಬಂದ್ರು ವಿಡಿಯೋ ನಿಲ್ಲಿಸು. ಇದು ವಾಷಿಂಗ್ ಮಿಷನ್. ವಾಷಿಂಗ್ ಮಿಷನ್ ಮನೇಲಿ ಇದ್ರೆ ಎಂತ ಲಾಭ ಗೊತ್ತುಂಟ? ನಮಗಂತೂ ಎಂತ ಕೂಡ ಲಾಭ ಇಲ್ಲ. ಮಿಷನ್ಗೆ ಹಾಕಿದ್ರೆ ಒಂದು ಬಟ್ಟೆ ಇದು ಮಣ್ಣು ಹೋಗುದಿಲ್ಲ, ಏನು ಲಾಭ ಇಲ್ಲ. ವಾಷಿಂಗ್ ಮಿಷನ್ ಇದರ ಲಾಭ ಯಾರಿಗೆ ಅಂತ ಹೇಳಿದ್ರೆ ಫ್ಯಾನ್ಸಿ ಅವರಿಗೆ. ನೋಡಿ, ಒಂದು ಪ್ಯಾಂಟಿದು ಕೂಡ ಇಲಾಸ್ಟಿಕ್ ಉಳಿಯುವುದಿಲ್ಲ ಬಟ್ಟೆ ಏನಾದ್ರೂ ಮಿಷನ್ಗೆ ಹಾಕಿದ್ರೆ. ಇಲ್ಲಿ ನೋಡಿ, ದೊಡ್ಡ ಆನೆಗೆ ಹಾಕ್ಬೋದು ಆ ತರ ಇದೆ ನೋಡಿ. ಎಲ್ಲಾ ಪ್ಯಾಂಟ್ಗಳದ್ದು ಕೂಡ ಇಲಾಸ್ಟಿಕ್ ಹೋಗಿದೆ. ಚಿಂತದ ಚಡ್ಡಿದು ಕೂಡ ಒಂದು ಮೂರ್ನಾಲ್ಕು ಚಡ್ಡಿದು ಕೂಡ ಹೋಗಿದೆ ಅಲ್ಲ ಚಿಂತು? ಈಗ ಹಾಕಿದ ಚಡ್ಡಿ ಕೂಡ ಹಾಗೇನೆ ಉಂಟಾ? ಇಲಾಸ್ಟಿಕ್ ಹೋದ ಚಡ್ಡಿಯ ಅವನು ಉಂಟಲ್ಲ, ಹೀಗೆ ಹಿಡ್ಕೊಳ್ಳುದು, ಒಂದು ಕೈಯಲ್ಲಿ ಹೀಗೆ ಹಿಡ್ಕೊಂಡು ಒಂದು ಕೈಯಲ್ಲಿ ಹೋಗುದಲ್ಲ ಚಿಂತು.
Elastic.
ಆ ಮೊದಲಿನವರು ಪುಷ್ಪ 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 ಪುಷ್ಪನ ಇದು ಕಮಲನ?
ಕಮಲ.
ಮೊದಲಿನವರು ನೋಡಿ, ನಾವೆಲ್ಲ ಚಿಕ್ಕದಿರುವಾಗ ಇದು ನಾವೆಲ್ಲ ಹಾಗೆ ಹೋಗ್ತಿದ್ದದ್ದು. ನಾವಲ್ಲ, ಇದು ಗಂಡು ಮಕ್ಕಳೆಲ್ಲ ಹಾಗೆ ಹೋಗ್ತಿದ್ದು. ಒಂದು ಕೈಯಲ್ಲಿ ಚಡ್ಡಿಯನ್ನು ಹೀಗೆ ಹಿಡ್ಕೊಂಡು ಹೀಗೆ ಹೋಗ್ತಿದ್ರು. ಹಾಗೆ ಆಗಿದೆ ಅವನ ಚಡ್ಡಿಗಳಲ್ಲಿ. ಇಲ್ಲದಿದ್ರೆ ಇಲ್ಲಿಗೊಂದು ಪಿನ್ ಹಾಕಿಕೊಳ್ಳುದು, ಪಿನ್ ಹಾಕಿಕೊಂಡು ಹಾಗೆ ಹೋಗ್ತೇವೆ. ಒಂದು ಚಡ್ಡಿಯು ಕೂಡ ಮೊದಲಿನವರ ಚಡ್ಡಿಗೆ ಒಂದಕ್ಕೂ ಕೂಡ ಬಟನ್ ಆಗ್ಲಿ ಎಂತ ಕೂಡ ಇರ್ಲಿಲ್ಲ, ಹಾಗೆ ಆಗಿದೆ ನೋಡಿ ಇದು ಕೂಡ. ಮತ್ತೆ ಇದು ನೋಡಿ ಕನ್ನಡಿ. ಈ ತರ ದೊಡ್ಡ ಕನ್ನಡಿ ಮನೆಯಲ್ಲಿ ಇರುದ್ರಿಂದ ಎಂತ ಲಾಭ ಗೊತ್ತುಂಟಾ? ಹೊಟ್ಟೆ ಬಂದಿದ, ಎಲ್ಲಿ ಎಷ್ಟು ಬೊಜ್ಜು ಬಂದಿದೆ, ಇಲ್ಲಿ ಮಾಂಸ ಬಂದಿದ, ಈ ಸೈಡಲ್ಲಿ ಮಾಂಸ ಬಂದಿದ, ಹೀಗೆಲ್ಲ ತಿರುಗಿ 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 ನೋಡ್ಲಿಕ್ಕೆ ಆಗ್ತದೆ. ಹೊಟ್ಟೆ ಬೊಜ್ಜು ಎಷ್ಟು ಬಂದಿದೆ ಅಂತೇಳಿ ಹೀಗೆಲ್ಲ ತಿರುಗಿ ತಿರುಗಿ ನೋಡ್ಲಿಕ್ಕೆ ಆಗ್ತದೆ. ಅದೇ ನಿಮಗೆ ಚಿಕ್ಕ ಕನ್ನಡಿ ಇದ್ರೆ ಹಾಗೆಲ್ಲ ನೋಡ್ಲಿಕ್ಕೆ ಆಗ್ತದೆ? ಬರೀ ಮುಖ ಮಾತ್ರ ನೋಡಿಕೊಳ್ಳುದು, ಬೇರೆಯವರು ಹೇಳುವಾಗ ಮಾತ್ರ ಗೊತ್ತಾಗುದು. ಈ ತರ ಕನ್ನಡಿ ಇರುವಾಗ ನೋಡಿ, ನಮ್ಮದೇ ಎಷ್ಟು ಹೊಟ್ಟೆ ದೊಡ್ಡದುಂಟು ಅಂತ ಹೀಗೆ ನೋಡ್ಲಿಕ್ಕೆ ಆಗ್ತದೆ ನೋಡಿ. ಆ ತರ ಹಾಗೆ ಈ ತರ ದೊಡ್ಡ ಕನ್ನಡಿ ಇರುವುದರಿಂದ ಇದೊಂದು ಲಾಭ. ಇಲ್ಲಿ ಫ್ರಿಜ್ ಮೇಲೆ ಹೀಗೆ ಮೊಬೈಲ್ ಚಾರ್ಜಿಗೆ ಇಡುದ್ರಿಂದ ಎಂತ ಲಾಭ ಗೊತ್ತುಂಟಾ? ಫ್ರಿಜ್ಜಲ್ಲಿ ಏನಾದರೂ ಇದ್ರೆ, ಮೆಲ್ಲ ಚಾಕ್ಲೇಟ್ ಏನಾದರೂ ಇದ್ರೆ ಹೀಗೆ ಕೈ ಹಾಕಿ ತಿನ್ಲಿಕ್ಕೆ ಆಗ್ತದೆ ನೋಡಿ. ಚಾರ್ಜಿಗೆ ಇಟ್ಟುಕೊಂಡು ಮೊಬೈಲ್ ಎತ್ಕೊಂಡು ಹೀಗೆ ನೋಡುದು, ಇದು ಮಾಮೂಲಿ ನಮ್ಮ ಅಭ್ಯಾಸ. ಹಾಗೆ ನಾನು ಫ್ರಿಜ್ ಹತ್ರ ನಿಲ್ಲುವಾಗ ನೋಡಿ, ನನ್ನ ಮಗಳಿಗೆ ಡೌಟ್ ಆಗಿದೆ. ಯಾಕೆ ನೋಡಿ, ಅದು ಇಲ್ಲೇ ಬಂದು ಕೂತ್ಕೊಂಡಿದೆ ನೋಡಿ. ಇವಳೇನೋ ತಿಂತಾಳೆ ಈಗ ಫ್ರಿಜ್ ಹತ್ರ ನಿಂತುಕೊಂಡು ಅಂತ ಹೇಳ್ಕೊಂಡು ನೋಡಿ. ನೋಡಿ.
ಹೋಗುದೆ.
ಮಾಮೂಲಿ ಇದು ಲಾಭ ಅಲ್ಲ, ಇದು ನಮ್ಮ ಮಾಮೂಲಿ. ಚಿಂತು ಕೂಡ ಹೀಗೆ ಮಾಡುದು ಸುಮ್ಮನಾದ್ರೂ. ಹೀಗೆ ಇಲ್ಲಿ ಮೊಬೈಲ್ ಹೊತ್ತಿದಾಗ ಮಾಡುದು. ಫ್ರಿಜ್ ಅಲ್ಲಿ ಏನಾದ್ರು ಚಾಕ್ಲೇಟ್ ಇರ್ತಲ್ಲ, ಆಗ ಹೀಗೆ ಮಾಡ್ಕೊಳ್ಳೋದು. ಇದು ಕನ್ನಡಿ ಬೇರೆ ಇಲ್ಲಿ ಉಂಟು, ಇಲ್ಲೇ ಉಂಟು ನೋಡಿ ಕನ್ನಡಿ. ಈ ಕನ್ನಡಿಯಲ್ಲಿ ನನ್ನ ಮಗಳಲ್ಲಿ ಹೊರಗೆ ಮಲಗಿದ್ರು ಕಾಣ್ತದೆ, ಇಲ್ಲಿ ಸೋಫಾದಲ್ಲಿ ಇದ್ರೂ ಕಾಣ್ತದೆ, ಯಾರು ಎಲ್ಲಿದ್ರು ಕೂಡ ಇಲ್ಲಿ ಹತ್ರ ಕಾಣ್ತದೆ ನೋಡಿ. ಅದಕ್ಕೆ ಇಲ್ಲಿ ಈಗ ಸುಮ್ಮನೆ ಹೀಗೆ ನೋಡ್ಕೊಂಡು ಮೊಬೈಲ್ ತಗೊಂಡು ಹೀಗೆ ತಿಂತ್ಕೊಂಡು ಇರುದು, ಇದು ಲಾಭ. ಹೀಗೆ ಫ್ರಿಜ್ ಮೇಲೆ ಇದು ಇಡುದ್ರಿಂದ ಚಿಂತು ತುಂಬಾ ಸಲ ಈ ತರ ಕದ್ದೆಲ್ಲ ತಿಂತೇವೆ ನಾವು. ಚಿಂತು ತಿಂದೆ ನಾವು ಕೂಡ ತಿಂತೇವೆ. ಹಾಗೆ.
ಮತ್ತೆ ಹೇಳ್ತೀನಿ, ಕದ್ದೆ ತಿನ್ನುದಿಲ್ಲ ಅಂತ.
ಯಾರು?
ಹೌದಲ್ಲ?
ಕದ್ದು ಸುಳ್ಳು ಹೇಳುದಿಲ್ಲ ಅಂತ ಹೇಳಿದ್ ನಾನು.
ಅದೆಲ್ಲ ಇಲ್ಲ, ಕದ್ದು ತಿನ್ನೋದಿಲ್ಲ ಅಂತ ಯಾರೋ ಹೇಳಿದ್ರ.
ಅಲ್ಲ, ಕದ್ದು ತಿನ್ನೋದೆಲ್ಲ ಹಾಗೆಲ್ಲ, ಹೀಗೆಲ್ಲ ಹೀಗೆ ಒಂದೊಂದೆಲ್ಲ ತಿನ್ಬೋದಲ್ಲ ನೋಡಿ. ಈ ತರ ಪಿನ್ನು ಮುಳಿದ್ರೆ ಈಗ ಹಲ್ಲಿಗೆ ಇದು ಹಾಕ್ಲಿಕ್ಕೆ ಲಾಭ ಅಲ್ಲ ಚಿಂತ. ಈ ಪಿನ್ನು ಮುಳಿ ಒಂದು ಫ್ರಿಜ್ ಮೇಲೆ ಇಟ್ಟುಕೊಂಡ್ರೆ ಈಗ ಮೊಬೈಲ್ ಹೊತ್ಕೊಂಡು ತಿನ್ಕೊಳ್ಳೋದು, ಮತ್ತೆ ಈಗ ಹಲ್ಲಿಗೆ ಪಿನ್ ಹಾಕುದು. ಹಲ್ಲಲ್ಲೆಲ್ಲ ತೂತೆಲ್ಲ ಇರ್ತಲ್ಲ, ಆಕೆ ಈಗ ಪಿನ್ ಹಾಕುದು, ಅದು ಲಾಭ ನೋಡಿ. ಈ ತರ ಪಿನ್ನು ಮುಳಿ ಇಟ್ಕೊಂಡು ಇದ್ದರೆ ಹಾಗೆ. ಮತ್ತೆ ಎಂತ ಮಾರ್ರೆ, ಮತ್ತೆ ಯೂಟ್ಯೂಬಲ್ಲೆಲ್ಲ ಬರ್ತದೆ ಕೆಲವು ಜ್ಯೋತಿಷರದ್ದು, ಅದು ಅದು ಆ ವಸ್ತು ಅಲ್ಲಿ ಇಡಬೇಕು, ಈ ವಸ್ತು ಇಲ್ಲಿ ಇಡಬೇಕು, ಅದು ಇಟ್ರೆ ಲಾಭ, ಇದು ಇಟ್ರೆ ಲಾಭ ಅಂತ ಹೇಳ್ಕೊಂಡು. ಎಲ್ಲ ಸುಮ್ಮನೆ. ನಮ್ಮ ಇದು ಸರಿ ಇದ್ರೆ ಉಂಟಲ್ಲ, ಯಾವ ವಸ್ತು ಎಲ್ಲಿಟ್ರು ಕೂಡ ಏನಾಗುದಿಲ್ಲ. ನಾನು ಗಾಡಿ ತೆಗೆಯುವಾಗ ಉಂಟಲ್ಲ, ನಂಗೆ ಹೇಳಿದ್ದು ಜ್ಯೋತಿಷರು, ನಿಂಗೆ ಕಪ್ಪು ಕಲರ್ ಹಿಡಿಯುವುದಿಲ್ಲ, ನಿನ್ ಕೆಂಪು ಕಲರ್ ತೆಗಿಬೇಕು ಅಂತ ಹೇಳಿಕೊಂಡು. ನನಗೆ ಕೆಂಪು ಬೇಡನೇ ಬೇಡ, ನನಗೆ ಕಪ್ಪೆ ಕಲರ್ ಬೇಕು ಅಂತ ಹೇಳ್ಕೊಂಡು ನಾನು ಆ ಕಪ್ಪು ಕಲರ್ ತೆಗ್ದದ್ದು. ಎಂತಾಯ್ತು ಈಗ ನನಗೆ? ನಾನು 10 ವರ್ಷದಿಂದ ಓಡಿಸ್ತಿದ್ದೇನೆ. ಎಂತಾಯ್ತು ಈಗ? ಫಸ್ಟ್ ಸ್ಟಾರ್ಟಿಂಗ್ ಒಂದು ಸಲ ಚರಂಡಿಗೆ ಬೀಳಿಸಿ ಅಲ್ಲ ಚಿಂತು, ಚರಂಡಿಗೆ ಬೀಳಿಸಿ ಮುದ್ದೆ ಮಾಡಿದ್ದೇನೆ. ಅದು ಬಿಟ್ರೆ ಇದುವರೆಗೆ 10 ವರ್ಷದಿಂದ ರಾಜನಾಗಿ ಓಡಾಡ್ತಿದ್ದೇನೆ ಅದರ ಮೇಲೆ. ಅದೆಲ್ಲ ಸುಳ್ಳು ಅದೆಲ್ಲ. ಅದು ಇಲ್ಲಿ ಇರಬಾರ್ದು, ಅಲ್ಲಿ ಇರಬಾರ್ದು, ಇದು ಆ ವಸ್ತು ಅಲ್ಲಿಟ್ರೆ ಇದು.
ಡ್ರೈವಿಂಗ್ ಕಲಿಯುವಾಗ ಎಷ್ಟು ಸಲ ಬಿದ್ದಿದ್ದಿ?
ಇಲ್ಲ, ಎರಡೇ ಸಲ.
ಅಷ್ಟೇ.
ಆ ವಸ್ತು ಅಲ್ಲಿ ಇಟ್ರೆ ಲಾಭ, ಈ ವಸ್ತು ಇಲ್ಲಿ ಇಟ್ರೆ ಲಾಭ, ಅದು ಅಲ್ಲಿ ಇಡಬಾರ್ದು, ಅದೆಲ್ಲ ಸುಳ್ಳು. ಇದು ಉದಾಹರಣೆಗೆ ಚಿಂತು 10th ಅಲ್ಲಿ ಇರುವಾಗ ಒಂದು 3 ತಿಂಗಳು ಅವನನ್ನು ನಾನು ಹಾಸ್ಟೆಲ್ಗೆ ಹಾಕಿದ್ನ. ಹಾಸ್ಟೆಲ್ ಹಾಕಿ ಆದ ನಂತರ ಅವನಿಗೆ ಯಾವಾಗ್ಲೂ ಜ್ವರ, ಹುಷಾರಿಲ್ಲದಾಗೋದು, ಹಾಸ್ಪಿಟಲ್ ಅಡ್ಮಿಟ್ ಆದು, ಹೀಗೆಲ್ಲ ಆದ. ಅದಾದ ನಂತರ ಅದಕ್ಕಿಂತ ಮೊದಲು ಸ್ವಲ್ಪ ಕಲೀಲಿಕ್ಕೆ ಸ್ವಲ್ಪ ಡಲ್ ಇದ್ನ. ಹಾಗೆ ನನಗೆ ಟೆನ್ಷನ್ ಆಗಿ ನಾನೊಂದು ಜ್ಯೋತಿಷರಲ್ಲಿ ಹೋದೆ ಕೇಳಲಿಕ್ಕೆ ಅಂತ ಹೇಳಿಕೊಂಡು, ಹಣೆ ಬರ ಕೇಳುವ ಅಂತ ಹೇಳಿಕೊಂಡು. ಅಲ್ಲಿ ಆ ಜ್ಯೋತಿಷರು ಹೇಳಿದಂತ ಗೊತ್ತುಂಟ, ಏನೇ ಆದ್ರೂ ಇವನು 10th ಅಲ್ಲಿ ಪಾಸೇ ಆಗುದಿಲ್ಲ, ಫೈಲೇ ಆಗುದು. ಅವನಿಗೆ ಇಲ್ಲಿ ಹತ್ತೆ ವಿದ್ಯೆ ತಲೆಗೆ ಹತ್ತುದಿಲ್ಲ, ಇಲ್ಲಿ ಹತ್ತಿದ್ದು ಇಲ್ಲಿ ಹೋಗ್ತದಂತೆ, ಇಲ್ಲಿ ತಕೊಂಡದ್ದು ಈ ಕಿವಿಯಲ್ಲಾಗಿ ಹೀಗೆ ಹೋಗ್ತದಂತೆ ಗಾಳಿ.
ಗಾಳಿ.
ಹಾಗೆ ಹೋಗ್ತದಂತೆ. ಅವನಿಗೆ ವಿದ್ಯೆ ತಲೆಗೇನೆ ಹತ್ತುದಿಲ್ಲ ಅಂತೆ, ಅವನಿಗೆ ವಿದ್ಯೆ ಶತ್ರು ಅಂತೆ. ಆದ ಕಾರಣ 10th ಅಲ್ಲಿ ಅವನು ಪಾಸ್ ಆಗುದೇ ಇಲ್ಲ. ಅಕಸ್ಮಾತ್ ಅವನಿಗೆ ಅಷ್ಟು ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಹಾಕಿ ಎಫರ್ಟ್ ಹಾಕಿ ಇದು ಮಾಡಿದ್ರು ಕೂಡ ಅಲ್ಲಿಂದಲ್ಲಿಗೆ ಅವನು ಜಸ್ಟ್ ಪಾಸ್, ಅದು ಕಷ್ಟದಲ್ಲಿ ಪಾಸೇ ಆಗುದಿಲ್ಲ ಅಂತ ಹೇಳಿದ್ರು. ಎಂತಾಯ್ತು? ಅವನು 428 ಮಾರ್ಕ್ ತಗೊಂಡು ಪಾಸ್ ಆಗ್ಲಿಲ್ವಾ? ಎಲ್ಲ ಸುಳ್ಳದು. ಅದಕ್ಕಿಂತ ನಂತರ ನಾನು ಯೋಚನೆ ಮಾಡಿದ್ದೇನೆ, ಅಂದ್ರೆ ಅದೆಲ್ಲ ಮೂಢನಂಬಿಕೆ, ಅದಕ್ಕೆಲ್ಲ ಹೋಗ್ಬಾರ್ದು ಅಂತ ಹೇಳಿಕೊಂಡು, ನಮ್ಮ ಹಣೆ ಬರ ಸರಿ ಇದ್ರೆ ಎಲ್ಲ ಕೂಡ ಸರಿ ಆಗ್ತದೆ ಅಂತ ಹೇಳಿಕೊಂಡು. ಸಾಕು, ನಿಲ್ಲಿಸುವಲ್ಲ ಚಿಂತು, ಸುಮಾರು ಲಾಂಗ್ ಆಯ್ತು. ಇದು ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಅಲ್ಲಿ ನೋಡುವವರು ಫೇಸ್ಬುಕ್ ಅನ್ನು ಫಾಲೋ ಮಾಡಿ, ಫೇಸ್ಬುಕ್ ಅಲ್ಲಿ ನೋಡುವವರು ಯೂಟ್ಯೂಬ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಆಯ್ತಾ? ಮತ್ತೆ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ಬೇಡಿ, ಫಾಲೋ ಮಾಡಿ. ಯಾಕೆಂತ ಹೇಳಿದ್ರೆ ಫ್ರೆಂಡ್ ರಿಕ್ವೆಸ್ಟ್ ನೀವು ಕಳಿಸಿದ್ರೆ ನಂಗೆ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆಂದ್ರೆ ಫೇಸ್ಬುಕ್ ಅಲ್ಲಿ ಬರೀ 5,000 ಜನರು ಮಾತ್ರ ಫ್ರೆಂಡ್ ರಿಕ್ವೆಸ್ಟ್, ಫ್ರೆಂಡ್ಸ್ ಅನ್ನು ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗುದು. ಸರಿ ಆಯ್ತಲ್ಲ? ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗುದು. ನನಗೆ ಈಗಾಗಲೇ ಆಲ್ರೆಡಿ 5,000 ಫ್ರೆಂಡ್ಸ್ಗಳನ್ನು ಫ್ರೆಂಡ್ ರಿಕ್ವೆಸ್ಟ್ ನಂಗೆ ಆಕ್ಸೆಪ್ಟ್ ಮಾಡ್ಲಿ ಆಗಿದೆ. ಆದ ಕಾರಣ ನನಗೆ ಇನ್ನು <laughs> ಇನ್ನು ಬಾಯಿ ಮಗ್ಚುದಿಲ್ಲ ಅಲ್ಲ, ಬಾಯಿ ಮಗ್ಚುತ್ತದೆ.
ಬಾಯಿ ಮಗ್ಚುದಿಲ್ಲ.
ಇನ್ನು ನನಗೆ ಆಕ್ಸೆಪ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಫಾಲೋ ಕೊಡಿ, ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ಬೇಡಿ, ಆಯ್ತಾ? ಕ್ಯಾಮರಾಮ್ಯಾನ್ ಚಿಂತು ಸುಳ್ಯನ ಜೊತೆ Chinthu sullia ನಮ್ಮ ವಾರಕ್ಕೆ ಎರಡು ವಿಡಿಯೋ, ಗುರುವಾರ ಮತ್ತು ಸಂಡೇ. ನೋಡ್ತಾ ಇರಿ Chinthu Sullia YouTube channel. Bye.